ಎಸ್, ಭಾರತದಲ್ಲಿ ಉದ್ಯೋಗ ಸಮಸ್ಯೆ ಇದೆ ಅಂತ ಕೆಲವರು ಹೇಳ್ತಾರೆ. ಕೆಲವರು ಚೆನ್ನಾಗಿ ಓದಿದ್ರೆ ಅಥವಾ ಎಕ್ಸಾಮ್ಸ್ ಅಟೆಂಡ್ ಮಾಡಿದ್ರೆ ಯಾವುದೋ ಒಂದು ಕೆಲಸ ಮಾಡ್ಬೋದು ಅಂತ ಕೂಡ ಹೇಳ್ತಾರೆ. ಸೊ ಈ ಒಂದು ಕನ್ಫ್ಯೂಷನಲ್ಲಿ ಭಾರತ ಸರ್ಕಾರ ಏನು ಮಾಡಿತ್ತು, ಒಂದು ಲಾಸ್ಟ್ ಬಜೆಟಲ್ಲಿ ಏನು ಮಾಡಿತ್ತು, ನಿಮಗೆ ಒಂದು ಯೋಜನೆ ತಂದಿದೆ, ಓಕೆನಾ. ಸೊ ಆ ಯೋಜನೆ ಏನಂದರೆ ಇಪ್ಪತ್ತೊಂದು ಇಪ್ಪತ್ತು ಯಾರೆಲ್ಲ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷದ ಯಾರೆಲ್ಲ ಯುವಕರಿದ್ದಾರೆ ಅವ್ರಿಗೆ ತಿಂಗಳಿಗೆ ಐದು ಸಾವಿರ ರೂಪಾಯಿ ಸಿಗೋ ಥರ ಮಾಡಿದ್ದಾರೆ. ಮತ್ತು ಅದರಿಂದ ಉದ್ಯೋಗ ಕೂಡ ಒಂದು ಕಂಟಿನ್ಯೂಸ್ ಆಗಿ ಸಿಗೋ ಉದ್ಯೋಗ ಕೂಡ ಸಿಗೋ ಥರ ಒಂದು ಯೋಜನೆ ತಂದಿದ್ದಾರೆ ಕೇಂದ್ರ ಸರ್ಕಾರದ ಸಹಯೋಗದೊಂದಿಗೆ. ಇವಾಗ ಏನು ಮಾಡ್ತಿದೆ ಬ್ಯಾಂಕ್ಗಳು, ಓಕೆನಾ, ಈ ಬ್ಯಾಂಕ್ಗಳು ಘೋಷಿಸಿರೋ ಹೊಸ ಯೋಜನೆ ಇದು. ಅವರು ಬ್ಯಾಂಕ್ ಅವರು ಟಾರ್ಗೆಟ್ ಮಾಡಿರೋದು ಇಪ್ಪತ್ತು ವರ್ಷದಿಂದ ಇಪ್ಪತ್ತೈದು ವರ್ಷದೊಳಗೆ ಯುವಕರು ಯಾರಿದ್ದಾರೆ, ಪದವೀಧರರು ಯಾರಿದ್ದಾರೆ, ಅವರಿಗೆ ಒಂದು ಅವಕಾಶ ಕೊಡ್ತೀವಿ ಅಂತ ಬ್ಯಾಂಕ್ನವರು ಬಂದಿದ್ದಾರೆ. ಇಲ್ಲಿ ಏನಾಗಿದೆ, ಯಾರೆಲ್ಲ ಅಂದರೆ ಕೆಲವರು ಯಾವೆಲ್ಲ ಒಂದು ಕೆಲವು ಅರ್ಹತಾ ಮಾನದಂಡಗಳನ್ನು ಹೊಂದಿರುವವರಿಗೆ ಹಣಕಾಸಿನ ನೆರವು ಮತ್ತು ಉದ್ಯೋಗಾವಕಾಶಗಳನ್ನು ಒದಗಿಸಲು ಉಪಕ್ರಮದ ವಿನ್ಯಾಸಗೊಳಿಸಲಾಗಿದೆ, ಓಕೆನಾ. ಈ ಒಂದು ಪ್ಲಾನ್ ತೆರಿಗೆದಾರರು ಮತ್ತು I I T ಅಥವಾ I I ಎಂಗಳಂಥ ಪ್ರತಿಷ್ಠಿತ ಸಂಸ್ಥೆಗಳಿಂದ ಪದವಿ ಹೊಂದಿ ಪದವಿಗಳನ್ನು ಹೊಂದಿಲ್ಲ. ಪ್ರಾಥಮಿಕ ಉದ್ದೇಶವು ಬ್ಯಾಂಕ್ ಸೇವೆಗಳಲ್ಲಿ ಪ್ರಾಯೋಗಿಕ ತರಬೇತಿ ಮತ್ತು ಭವಿಷ್ಯದ ಉದ್ಯೋಗವನ್ನು ಒದಗಿಸುವುದು. ನಿಮ್ಮ ಒಂದು ಏನು ಟ್ರೈನಿಂಗ್ ಪೀರಿಯಡ್ ಆದಮೇಲೆ ಅವರು ಒಂದು ಭವಿಷ್ಯದ ಉದ್ಯೋಗ ಒದಗಿಸೋದು ಕೂಡ ಇದು ಮೇಯ್ನ್ ಉದ್ದೇಶ ಆಗಿದೆ ಈ ಪ್ಲ್ಯಾನ್, ಓಕೆನಾ, ಈ ಒಂದು ಸ್ಕೀಮ್ದು. ವಿಶೇಷವಾಗಿ ಮಾರ್ಕೆಟಿಂಗ್ ಮತ್ತು ಚೇತರಿಕೆಯಂತಹ ಕ್ಷೇತ್ರಗಳಲ್ಲಿ ಕೌಶಲ್ಯ ರಹಿತ ಪಾತ್ರಗಳಿಗೆ ಅವರು ಒಂದು ಸೆಲೆಕ್ಟ್ ಮಾಡೋ ಒಂದು ಚಾನ್ಸಸ್ ಕೂಡ ಇರುತ್ತೆ. ಸೊ ನೀವು ನೋಡ್ಬೋದು ಈ ಯೋಜನೆ ಅಡಿಯಲ್ಲಿ ಅರ್ಹ ಪದವೀಧರರನ್ನು ಯಾರೆಲ್ಲ ಪದವೀಧರರಿದ್ದಾರೆ ಅವ್ರಿಗೆ ಅಪ್ರೆಂಟಿಸ್ಗಳಾಗಿ ನೇಮಿಸಲಾಗುತ್ತದೆ, ಓಕೆನಾ. ಅವ್ರನ್ನ ನೇಮಕ ಮಾಡ್ಕೊತಾರೆ ಮತ್ತು ತಿಂಗಳಿಗೆ ಐದು ಸಾವಿರ ರು ಕೊಡ್ತಾರೆ. ಮತ್ತು ಈ ಅಪ್ರೆಂಟಿ ಅಪ್ರೆಂಟಿಸ್ಶಿಪ್ ಕಾರ್ಯಕ್ರಮ ಏನಿದೆ ಒಂದು ಪ್ಲ್ಯಾನು ಒಂದು ವರ್ಷ ಇರುತ್ತೆ, ಹನ್ನೆರಡು ತಿಂಗಳವರೆಗೆ ಇರುತ್ತೆ. ಅಂದರೆ ಇದನ್ನು ನೀವು ಟ್ರೈನಿಂಗ್ ಪೀರಿಯಡ್ ಅಂತ ಕೂಡ ಕರಿಬೋದು. ವಿವಿಧ ಬ್ಯಾಂಕ್ಗಳಲ್ಲಿ ಅಂದರೆ ವಿವಿಧ ಬ್ಯಾಂಕಿಂಗ್ ಪಾತ್ರಗಳಿಗೆ ಸಿದ್ಧಪಡಿಸುವ ಗುರಿಯನ್ನು ಹೊಂದಿದೆ. ಶಿಷ್ಯವೃತ್ತಿಯನ್ನು ಪೂರ್ಣಗೊಳಿಸಿದ ನಂತರ, ಅಂದರೆ ಈ ಒಂದು ಟ್ರೈನಿಂಗ್ ಪೀರಿಯಡ್ ಏನಿದೆ ಅದನ್ನು ಪೂರ್ಣಗೊಳಿಸಿದ ನಂತರ ವ್ಯಕ್ತಿಗಳು ಅಂದರೆ ಯಾರೆಲ್ಲ ಅವರು ಕಂಪ್ಲೀಟ್ ಮಾಡಿದ್ದಾರೆ ಬ್ಯಾಂಕ್ಗಳೊಂದಿಗೆ ವ್ಯವಹಾರ ವರದಿ ವರದಿಗಾರರಾಗಿ ಅಥವಾ ದೀರ್ಘಾವಧಿಯ ಉದ್ಯೋಗ ಅಂದರೆ ನೀವು ಪರ್ಮನೆಂಟ್ ಜಾಬ್ ತಗೊಳ್ಳೋ ಒಂದು ಚಾನ್ಸಸ್ ಕೂಡ ಇರುತ್ತೆ. ಅವ್ರು ಹೇಳಿದ್ದಾರೆ ದೀರ್ಘಾವಧಿಯ ಉದ್ಯೋಗವನ್ನು ಖಾತ್ರಿಪಡಿಸುವ ಇತರ ಸ್ಥಾನಗಳಲ್ಲಿ ಕೆಲಸ ಮಾಡುವುದನ್ನು ಮುಂದುವರಿಸಲು ಅವಕಾಶ ಹೊಂದಿರುತ್ತಾರೆ. ಸೊ ಭಾರತೀಯ ಬ್ಯಾಂಕ್ಸ್ ಅಸೋಸಿಯೇಷನ್ I B A ಏನಿದೆ, ಓಕೆನಾ, ಇಂಡಿಯನ್ ಬ್ಯಾಂಕ್ ಅಸೋಸಿಯೇಷನ್ ಏನಿದೆ, ಮುಖ್ಯ ಕಾರ್ಯನಿರ್ವಾಹಕ ಸುನಿಲ್ ಮೆಹ್ತಾ ನಿರ್ದಿಷ್ಟ ಬ್ಯಾಂಕಿಂಗ್ ಕ್ಷೇತ್ರಗಳಲ್ಲಿ ಕೌಶಲ್ಯರಹಿತ ಕಾರ್ಮಿಕರ ಅಗತ್ಯವನ್ನು ಪರಿಹರಿಸಲು ಏನು ಆ ಒಂದು ಪ್ಲಾ ಒಂದು ಏನು ಒಂದು ಸಮಸ್ಯೆ ಇದೆ ಅದನ್ನು ಪರಿಹರಿಸಲು ಈ ಕಾರ್ಯಕ್ರಮವನ್ನು ವಿನ್ಯಾಸಗೊಳಿಸಲಾಗಿದೆ ಎಂದು ಹೇಳಿದರು. ಮಾರ್ಕೆಟಿಂಗ್ ಮತ್ತು ಚೇತರಿಕೆಯಂತಹ, ಅಂದರೆ ಮಾರ್ಕೆಟಿಂಗ್ ಅಂದರೆ ಯಾವ ಥರ, ಈಗ ಲೋನ್ಸ್ ಇರ್ಬೋದು, ನೀವು ಯಾವ್ದಾದ್ರು ಲೋನ್ ಬೇಕಂದ್ರೆ ಕೆಲವರು ಬರ್ತಾರೆ ನೋಡಿ ಮಾರ್ಕೆಟಿಂಗ್ ಜಾಬು. ಸೊ ಅದು ಕೂಡ ಜಾಬೇನೆ ನಿಮಗೆ. ಅಲ್ಲೂ ಕೂಡ ಏನಿರುತ್ತೆ ನಿಮಗೆ ಜಾಸ್ತಿ ರೀಚ್ ಮಾಡಿದಷ್ಟು ನಿಮಗೆ ಬೋನಸ್ ಸಿಗುತ್ತೆ, ಓಕೆನಾ, ಕಮಿಷನ್ ಸಿಗುತ್ತೆ, ಈ ಥರ ಎಲ್ಲ ಒಂದು ಅವಕಾಶ ಇರುತ್ತೆ. ಮತ್ತು ನೀವು ಇಲ್ಲಿ ಪರ್ಮನೆಂಟ್ ನಿಮ್ಮ ಏನಾದರೂ ನಿಮ್ಮ ವರ್ಕ್ ಎಫಿಷಿಯೆಂಟ್ ತುಂಬ ಇಷ್ಟ ಆಯಿತು ಅಂದರೆ ಅವ್ರು ಪರ್ಮನೆಂಟ್ ಕೂಡ ಪರ್ಮನೆಂಟ್ ಎಂಪ್ಲಾಯಿ ಮಾಡ್ಕೊಳ್ಳೋ ಕೂಡ ಒಂದು ಚಾನ್ಸಸ್ ಕೂಡ ಇರುತ್ತೆ. ಅವರು ತುಂಬ ನಿಮಗೆ ಟ್ರೈನಿಂಗ್ ಕೂಡ ಕೊಡ್ತಾರೆ, ಸಾಕಷ್ಟು ತರಬೇತಿ ಕೊಡ್ತೀವಿ ಅಂತ ಹೇಳಿದ್ದಾರೆ, ಓಕೆನಾ. ಸೊ ಈ ಒಂದು ಈ ಒಂದು ಪ್ಲಾನಿಂದ ಏನಾಗುತ್ತೆ, ಉದ್ಯೋಗ ಉದ್ಯೋಗಾವಕಾಶ ಅಂದರೆ ಜಾಬ್ನ ಸೃಷ್ಟಿ ಮಾಡೋ ಒಂದು ಗುರಿ ಹೊಂದಿದೆ ಅಂತ ಹೇಳಿದ್ದಾರೆ. ಅಂದರೆ ಭಾರತದಲ್ಲಿ ನಿರುದ್ಯೋಗ ಕಡಿಮೆ ಮಾಡಬೇಕು ಅನ್ನೋದು ಒಂದು ಕೂಡ ಒಂದು ಈ ಅಸೋಸಿಯೇಷನ್ದು ಪ್ಲಾನ್ ಆಗಿದೆ. ಇದು ಒಂದು ಈಗ ನೋಡಿ, ಅವರು ಜಾಬ್ ಕಾಲ್ ಮಾಡಿ ಕೂಡ ತಗೋಬಹುದು, ಓಕೆನಾ. ಅಲ್ಲಿ ತುಂಬ ಜನ ಎಕ್ಸಾಮ್ ಫೇಲ್ ಆಗ್ತಾರೆ, ಓಕೆನಾ, ಕೆಲವರು ಪಾಸ್ ಆಗಲ್ಲ, ಸೊ ಕಮ್ಯುನಿಕೇಷನ್ ಪ್ರಾಬ್ಲಮ್ ಇರುತ್ತೆ, ಅಂಥವ್ರಿಗೆ ಇದು ಒಂದು ಬೆಸ್ಟ್ ಪ್ಲಾನ್ ಅಂತ ಕೂಡ ಹೇಳ್ಬೋದು. ಕೆಲವೊಂದು ಸಲ ಕಮ್ಯುನಿಕೇಷನ್ ಬರಲಿಲ್ಲ, ಕೆಲಸ ಮಾಡೋಕ್ಕೆ ಬರುತ್ತೆ ಅಂದರೂ ಕೂಡ ನೀವು ಸಕ್ಸಸ್ ಆಗ್ಬೋದು, ಅದನ್ನು ಮರಿಬಾರ್ದು. ಈ ಯೋಜನೆ ಲಕ್ಷಗಟ್ಟಲೆ ಯುವಕರಿಗೆ ಇಂಟರ್ನ್ಶಿಪ್ ಮತ್ತು ಅಪ್ರೆಂಟಿಸ್ಶಿಪ್ ಒದಗಿಸುವ ಸರ್ಕಾರದ ವಿಶಾಲ ಉದ್ದೇಶದೊಂದಿಗೆ ಈ ಸಂಬಂಧ ಹೊಂದಿದೆ, ಓಕೆನಾ. ಸೊ ಇದು ಈ ಬಜೆಟಲ್ಲಿ, ಇತ್ತೀಚಿನ ಬಜೆಟಲ್ಲಿ ಕೇಂದ್ರ ಹಣಕಾಸು ಸಚಿವ ನಿರ್ಮಲಾ ಸೀತಾರಾಮನ್ ಮಾಡಿದ ಪ್ರಮುಖ ಘೋಷಣೆಯ ಭಾಗವಾಗಿದೆ. ಬಟ್ ಈ ಒಂದು ಅವರು ತುಂಬ ಕಂಪನಿಗಳ ಜೊತೆ ಮಾಡ್ತೀವಿ ಅಂತ ಹೇಳಿದರು. ಅಂದರೆ ಅವ್ರೇನು ಹೇಳಿದ್ರು, ಮುಂದಿನ ಐದು ವರ್ಷಗಳಲ್ಲಿ ಐನೂರು ಟಾಪ್ ಕಂಪನಿಗಳಲ್ಲಿ ಇಂಟರ್ನ್ಶಿಪ್ ಒದಗಿಸುವುದಾಗಿ ಭರವಸೆ ನೀಡಿದರು. ಅದರಲ್ಲಿ ಮೊದಲನೇದಾಗಿ ಈ ಬ್ಯಾಂಕ್ ಅಸೋಸಿಯೇಷನ್ ಏನಿದೆ ಅವರೇ ಬಂದಿದ್ದಾರೆ, ನಾವು ಬ್ಯಾಂಕ್ ಒಂದು ಏನಿದೆ ಬ್ಯಾಂಕಿಂಗ್ ಸೆಕ್ಟರಲ್ಲಿ ನಾವು ಜಾಬ್ನ ಕೊಡ್ತೀವಿ ಅಂತ ಕೂಡ ಬಂದಿದ್ದಾರೆ. ಇದು ತುಂಬ ಯುವಕರಿಗೆ ಒಳ್ಳೆಯದಾಗುತ್ತೆ. ಭಾರತೀಯ ಬ್ಯಾಂಕ್ಗಳ ಅಸೋಸಿಯೇಷನ್, ನಾನು ಹೇಳಿದ್ನಲ್ಲ ಆವಾಗಲೇ, ಕಾರ್ಪೊರೇಟ್ ವ್ಯವಹಾರಗಳ ಸಚಿವಾಲಯ ನಡುವೆ ಈಗಾಗಲೇ ಚರ್ಚೆಗಳು ನಡೆಯುವುದು ನಡೆದಿರುವುದರಿಂದ ಯೋಜನೆಯ ಅನುಷ್ಠಾನವು ಶೀಘ್ರದಲ್ಲೇ ಪ್ರಾರಂಭ ಆಗುತ್ತೆ. ನೋಡಿ, ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಾ, ಓಕೆನಾ, ಬ್ಯಾಂಕಿಂಗ್ ಜಾಬ್ಗೆ ನಾನು ಎಕ್ಸಾಮ್ ಬರೆದಾಕ್ತೀನಿ. ಕೆಲವೊಂದು ಸಲ ನಿಮಗೆ ಈ ಥರ ಕೂಡ ಒಂದು ಪರ್ಮನೆಂಟ್ ಜಾಬ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಏನಾದರೂ ಇದೇನಾದರೂ ನಾನು ಯೋಜನೆ ಏನಾದರೂ ಜಾರಿಗೆ ಬಂದ ತಕ್ಷಣ ಅವರು ಕಂಪ್ಲೀಟ್ ನೋಟಿಫಿಕೇಶನ್ ಬಿಟ್ಟರೆ ನಾನು ಇದೇ ಯೂಟ್ಯೂಬ್ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಯಾರೆಲ್ಲ ಅಪ್ಲೈ ಮಾಡ್ಬೋದು, ಏನು ಏನಿದೆ ನೋಟಿಫಿಕೇಶನ್ ಡೀಟೇಲ್ಸ್ ಎಲ್ಲ ನಾನು ಪ್ರತಿಯೊಂದು ನಿಮಗೆ ಒದಗಿಸ್ತೇನೆ. ಮತ್ತು ಅಗತ್ಯವಾದ ಕೌಶಲ್ಯ ಅನುಭವದೊಂದಿಗೆ ಯುವ ಯುವ ಪದವೀಧರರು ಅಂದರೆ ಹೆಂಗೆ ಯಾರೆಲ್ಲ ಈಗಿನ ಡಿಗ್ರಿ ಮುಗಿಸಿದ್ದಾರೆ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ. ಹೊಸ ಅಪ್ರೆಂಟಿಸ್ಶಿಪ್ ಕಾರ್ಯಕ್ರಮವು ಯುವ ಪದವೀಧರರನ್ನು ಕಾರ್ಯಪಡೆಗೆ ಪರಿವರ್ತಿಸಲು ಸಹಾಯ ಮಾಡುವ ಪ್ರಮುಖ ಹಂತವಾಗಿದೆ. ಅವರಿಗೆ ಅಮೂಲ್ಯವಾದ ಅನುಭವ, ಸ್ಥಿರ ಆದಾಯ ಮತ್ತು ಬ್ಯಾಂಕಿಂಗ್ಗಳಲ್ಲಿ ಬ್ಯಾಂಕಿಂಗ್ನಲ್ಲಿ ಭವಿಷ್ಯದ ವೃತ್ತಿ ಬೆಳವಣಿಗೆ ಸಾಮರ್ಥ್ಯವನ್ನು ಒದಗಿಸುತ್ತದೆ. ಸೊ ಅವರು ಏನು ಈಗ ನೋಡಿ, ಅವರು ಏನಾದರೂ ಜಾಬೇ ಕೊಡಬೇಕು ಅಂದರೆ ಕಾಲ್ ಮಾಡಿ ತುಂಬ ಜನ ಎಂಪ್ಲಾಯಿನ ತಗೋಬೋದಾಗಿತ್ತು, ಓಕೆನಾ. ಬಟ್ ಅವ್ರೇನು ಹೇಳಿದ್ದಾರೆ ಇಲ್ಲಿ, ಅಮೂಲ್ಯವಾದ ಅನುಭವ, ಸ್ಥಿರ ಆದಾಯ ಮತ್ತು ಬ್ಯಾಂಕಿಂಗ್ ಭವಿಷ್ಯದ ವೃತ್ತಿ ಬೆಳವಣಿಗೆ ಸಾಮರ್ಥ್ಯವನ್ನು ಕೊಡಬೇಕು ಅಂತ ಅವರು ಒಂದು ಈ ಅಸೋಸಿಯೇಷನಿಂದ ಪ್ಲಾನ್ ಮಾಡಿದ್ದಾರೆ, ಓಕೆನಾ. ಸೊ ಏನಾದರೂ ಈ ಕಂಪ್ಲೀಟ್ ಡೀಟೇಲ್ಸ್ ನೋಟಿಫಿಕೇಶನ್ ನಾನು ಫರ್ದರ್ ಬಂದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗಾಗಿ please subscribe my YouTube channel. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಈ ವಿಡಿಯೋನ ತುಂಬ ಯಾರೆಲ್ಲ ಡಿಗ್ರಿ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಶೇರ್ ಮಾಡಿ, ಬ್ಯಾಂಕ್ ಎಕ್ಸಾಮ್ ಪ್ರಿಪೇರ್ ಆಗ್ತಿರೋರು ಕೂಡ ಶೇರ್ ಮಾಡಿ, ಓಕೆನಾ. ಇದೇ ರೀತಿ ಹೆಚ್ಚಿನ ಮಾಹಿತಿಗಳಿಗಾಗಿ please subscribe my YouTube channel. Thank you.